ಲಾಸ್ಟು ಮತ್ತೆ ಈ ನೋವು ಮಾತ್ರ ಬೇಡ ಅಂತ ಅಂದ್ಬಿಟ್ಟು ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ನನಗೂ ಕೂಡ ಅಳು ಬಂತು. ಸೊ ಬಟ್ ಮಗುಗೆ ಸ್ವಲ್ಪ ಆಕ್ಸಿಜನ್ ಪ್ರಾಬ್ಲಮ್ ಇದ್ದಿದ್ರಿಂದ ಸೊ ಅದನ್ನು ಅಬ್ಸರ್ವೇಷನಲ್ಲಿ ಇಟ್ಟಿದ್ರು ಪಾಪುನ.
ಇವ್ರು ಬಂದು ಇವಾಗ ಸ್ನಾನ ಮಾಡಿಸ್ತಿದ್ದಾರೆ. ನೀರಂತೂ ತುಂಬ ಬೆಚ್ಚಗಿತ್ತು, ಏನು ತುಂಬ ಸುಡೋ ನೀರು ಕೂಡ ಏನು ಅವ್ರು ಮಾಡಿಸ್ತಾ ಇಲ್ಲ. ಕೊಂಡಿದ್ದು ಚಾಮರಾಜಪೇಟೆಯಲ್ಲಿರುವಂತಹ ರಂಗಾದೊರೆ ಹಾಸ್ಪಿಟಲಲ್ಲಿ. ಸೊ ನನಗೆ ಟೋಟಲ್ ಬಿಲ್ ಬಂದು
ಪರವಾಗಿಲ್ಲ, ಹೆಲ್ದಿಯಾಗಿ ಆಗಲಿ ಅನ್ನೋದೊಂದು ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ವಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಗರ್ಲ್ ಆಗ್ಬೇಕು ಅನ್ನೋದು ತುಂಬ ಆಸೆ ಇತ್ತು. ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಆ ಥರ ಇದು ಮಾಡೋದು ಏನು ಸರಿ ಅಂತ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಅವ್ರ ಮನಸ್ಥಿತಿ ಅದು ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಅವ್ರನ್ನ ನೋಡಿದ್ರೆ ನನಗೆ ನಗು ಬರುತ್ತೆ, ಏನು ಅವ್ರ ಮನಸ್ಥಿತಿ. ಇವಾಗಾದರೂ ನನಗೆ ಸಪೋರ್ಟಿಗೆ ಅಂತ ಅಂದ್ಬಿಟ್ಟು ನರ್ಸ್ ಇದ್ರು, ಡಾಕ್ಟರ್ ಇದ್ರು, ಜೊತೆಗೆ ಅಮ್ಮ, ಅತ್ತೆ, ಕಿರಣ್ ಎಲ್ಲರೂ ಕೂಡ ಇದ್ರು. ಬಟ್ ನಾನು ಪಾಪು ಇದ್ದಾಗ ಅಮ್ಮ ಜೊತೆಗೆ ಯಾರೂ ಇರಲಿಲ್ಲ. ಆ್ಯಂಡ್ ನಾನು ಹೆಣ್ಮಗು ಅಂತ ಅಂದ್ಬಿಟ್ಟು ನಮ್ಮಪ್ಪ ಕೂಡ ನನ್ನನ್ನು ಅಷ್ಟು ಕೇರ್ ಮಾಡ್ತಿರ್ಲಿಲ್ಲ, ಎತ್ಕೊಂಡಿರ್ಲಿಲ್ಲ ಅಂತ ನಾನು ಹುಟ್ಟಿದಾಗ್ಲೂ ಕೂಡ. ಸೊ ಅದನ್ನ ಆಗ್ಬಿಟ್ಟು ನಾನು ಸಾಯೋ ಸಿಚುವೇಶನಲ್ಲಿ ಇದ್ದೆ. ಆ ಟೈಮಲ್ಲಿ ಕೂಡ ನಮ್ಮಮ್ಮ ಅವರೊಬ್ಬರೇ ನಿಂತ್ಕೊಂಡು ಯಾರ್ದು ಸಪೋರ್ಟ್ ಇಲ್ದೇನೆ ಕಷ್ಟಪಟ್ಟು ಸಾಯೋ ಅಂತವನ್ನ ಉಳಿಸ್ಕೊಂಡ್ರು. ನಿನ್ಗೂ ಒಂದು ಮಗು ಆಗ್ಲಿಕ್ಕೆ ಗೊತ್ತಾಗುತ್ತೆ, ನಿನ್ಗೂ ಒಂದು ಮಗು ಆಗ್ಲಿಕ್ಕೆ ಗೊತ್ತಾಗುತ್ತೆ ಅಂತ. ನಾವು ಅದನ್ನ ಏನೋ ಕಾಮಿಡಿ ತಗೊಂತಿರ್ತೀವಿ, ಅವ್ರದ್ದು ಯಾವಾಗ್ಲೂ ಇದೇ ಡೈಲಾಗ್ ಅಂತ. ಬಟ್ ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ನನ್ನ ಡೆಲಿವರಿ ಹೇಗಾಯಿತು ಏನೋ ಅನ್ನೋದನ್ನು ನಿಮ್ಮ ಜೊತೆಲಿ share ಮಾಡಿದ್ದೀನಿ. ಸೊ ಇನ್ನೂ ಯಾರಾದರೂ ಆ ವ್ಲಾಗ್ನ ಚೆಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ. ವ್ಲಾಗಲ್ಲಿ ನಾನು ನನ್ನ ಡೆಲಿವರಿ ಆದಮೇಲೆ ಏನಾಯಿತು, ಹಾಗೆ hospital bill, ಹಾಗೆ ನನಗೆ ಯಾವ ಬೇಬಿ ಆಗಿದೆ, ಇದೆಲ್ಲನೂ ಕೂಡ ನಿಮ್ಮ ಜೊತೆಲಿ share ಮಾಡ್ತಿದ್ದೀನಿ. ಸೊ ನಿಮಗೆ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದೆ please like, share and comment. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಈಗಲೇ ಒಂದು like ಮಾಡಿ, ಓಕೆನಾ? ನಾನು ಲೇಬರ್ ರೂಮಲ್ಲಿದ್ದಾಗ ಹೊರಗಡೆ ಕಿರಣ್, ಅತ್ತೆ, ಅಮ್ಮ ಎಲ್ಲ ವೇಟ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ಡೆಲಿವರಿ ಆದ ತಕ್ಷಣ ಹೋಗಿ ಹೇಳಿದ್ದಾರೆ ನರ್ಸು ಈ ಥರ ಬೇಬಿ ಆಗಿದೆ ಅಂತ. ಬಟ್ ಯಾವ ಬೇಬಿ ಅಂತ ಅವರು ರಿವೀಲ್ ಮಾಡಿರಲಿಲ್ಲ. ಅದಾದಮೇಲೆ ಕಿರಣ್ನ ಫಸ್ಟು ಒಳಗಡೆ ಕಳಿಸಿದ್ರು. ಸೊ ನಾನು ಫುಲ್ ಅಳ್ತಾ ಇದ್ದೆ, ಅವನ್ನ ನೋಡಿದ್ಮೇಲೆ ಇನ್ನೂ ಅಳ್ತಾ ಇದ್ದೆ. ಅದಕ್ಕೂ ಮುಂಚೆ ಸುಮ್ಮನೆ ಮಲಗಿದ್ದೆ. ಸೊ ಅವನು ಕೂಡ ಬಂದ ತಕ್ಷಣವೇ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಸೊ ಸಾರಿ ಅಂತ ಹೇಳ್ಬಿಟ್ಟು ಇದೇ ಲಾಸ್ಟು, ಮತ್ತೆ ಈ ನೋವು ಮಾತ್ರ ಬೇಡ ಅಂತ ಅಂದ್ಬಿಟ್ಟು ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ನನಗೂ ಕೂಡ ಅಳು ಬಂತು. ಸೊ ಅದೊಂಥರ ಒಂದು ಬೆಸ್ಟ್ ಮೂಮೆಂಟ್ ಅಂತ ಅನ್ಸತ್ತೆ. ಇನ್ನೂ ಒಂದೇನಂದರೆ, ಹೊರಗಡೆನೆ ಮಗುನ ಕರ್ಕೊಂಡೋಗಿ ಕೊಡ್ತಾರಲ್ವ, ಸೊ ಅವ್ನು ಫಸ್ಟ್ ಟೈಮ್ ಅದನ್ನ ಎತ್ಕೊಂಡಾಗ ಹೇಗಿರುತ್ತೆ ಏನು ಎಕ್ಸ್ಪೀರಿಯನ್ಸ್ ಅಂತ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಬಟ್ ಮಗುಗೆ ಸ್ವಲ್ಪ ಆಕ್ಸಿಜನ್ ಪ್ರಾಬ್ಲಮ್ ಇದ್ದಿದ್ರಿಂದ ಸೊ ಅದನ್ನು ಅಬ್ಸರ್ವೇಷನಲ್ಲಿ ಇಟ್ಟಿದ್ರು ಪಾಪುನ. ಹಾಗಾಗಿ ಹೊರಗಡೆ ತೊಗೊಂಡೋಗಿ ಕೊಟ್ಟಿರಲಿಲ್ಲ. ಸೊ ನನ್ನನ್ನು ಮಾತಾಡ್ಸಿದ್ಮೇಲೆ ಪಾಪುನ ಅಲ್ಲೇ ಸೈಡಲ್ಲಿ ಹಾಕಿದ್ರಲ್ವ, ಸೊ ಅಲ್ಲಿದೆ ನೋಡು ಪಾಪು ಅಂತ ಹೇಳಿದೆ. ಆಮೇಲೆ ಹೋಗಿ ಅವನು ಪಾಪುನ ನೋಡ್ದ. ಸೊ ಚೆನ್ನಾಗಿತ್ತು ಅದೊಂಥರ ಎಕ್ಸ್ಪೀರಿಯನ್ಸ್. ಅದಾದಮೇಲೆ ಅಮ್ಮನ್ನ ಕಳಿಸಿದ್ರು. ಅಮ್ಮ ಅಂತೂ ಫುಲ್ ಹತ್ಕೊಂಡಿದ್ದಾರೆ.
ಹೊರಗಡೆ ಅಕ್ಕಪಕ್ಕದಲ್ಲಿ ಲೇಬರ್ ರೂಮಲ್ಲಿ ಯಾರ್ಯಾರಿದ್ರು ಗೊತ್ತಾ, ಅವ್ರ ಅಟೆಂಡರ್ಸ್ ಎಲ್ಲ ಇರ್ತಾರಲ್ವ, ಸೊ ಅವ್ರೆಲ್ಲರೂ ಕೂಡ ಅಳಿಸ್ಬಿಟ್ಟಿದ್ದಾರೆ ನಮ್ಮಮ್ಮ. ಅಷ್ಟು ಜೋರಾಗಿ ನಮ್ಮಮ್ಮ ಹತ್ಕೊಂಡು ಫುಲ್ಲು ಕಣ್ಣೆಲ್ಲ ಆಲ್ರೆಡಿ ಅವ್ರಿಗೆ ರೆಡ್ ಆಗ್ಬಿಟ್ಟಿತ್ತು, ಕಣ್ಣೆಲ್ಲ ಉತ್ಕೊಂಡು. ಸೊ ಅಷ್ಟು ಹತ್ತಿದ್ದಾರೆ, ಯಾಕಂದ್ರೆ ನಾನು ಆ ಲೆವೆಲಿಗೆ ಕಿರ್ಚ್ತಾ ಇದ್ದೆ ಅಲ್ವ ಒಳಗಡೆ. ಸೊ ಹಾಗಾಗಿ ಆಮೇಲೆ ಹೊರಗಡೆ ಬಂದ ತಕ್ಷಣ ಅವರು ಕೂಡ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಆಮೇಲೆ ಏನೂ ಆಗಿಲ್ಲ ಅಮ್ಮ, ಆರಾಮಾಗೇ ಇದ್ದೀನಿ ಇರು ಅಂತ ಅಂದ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡಿದೆ. ಆಮೇಲೆ ಪಾಪು ನೋಡಿದ್ರು. ಅದಾದಮೇಲೆ ಅತ್ತೆ ಬಂದರು. ಸೊ ಅವರು ಕೂಡ ಪಾಪು ನೋಡಿಬಿಟ್ಟು ಆಮೇಲೆ ಹೊರಗಡೆ ಹೋದರು. ಕಿರಣಿಗೆ ಕಾಫಿ ಮತ್ತು ನೀರು ತಂದ್ಕೊಡೋಕೆ ಹೇಳಿದರು, ಒಂದು ಲೀಟರ್ ನೀರು ಕುಡಿಬೇಕಂತ ಹೇಳಿದರು. ಸೊ ಅದಾದಮೇಲೆ ನಮಗೆ ಅಬ್ಸರ್ವೇಷನಲ್ಲಿ ಇಟ್ಟಿದ್ರಲ್ವ ಪಾಪುನ, ಹಾಗಾಗಿ ನಂಗೆ ಡೆಲಿವರಿ ಆಗಿದ್ದು ಫೈವ್ ತರ್ಟೀನು ತರ್ಸ್ಡೇ ನನಗೆ ಡೆಲಿವರಿ ಆಗಿದ್ದು. ಸೊ ಯಾವ ಬೇಬಿ ಅಂತ ಹೇಳ್ತೀನಿ ವಿಡಿಯೋದಲ್ಲಿ, ಹಾಗೆ ವಿಡಿಯೋನ ನೋಡಿ. ಸೊ ಫೈವ್ ತರ್ಟೀನಲ್ಲಿ ಡೆಲಿವರಿ ಆಗಿದ್ದು. ನಮಗೆ ವಾರ್ಡಿಗೆ ಶಿಫ್ಟ್ ಮಾಡಿದ್ದು ಬಂದು ಹತ್ತುವರೆಗೆ. ಸೊ ಅಲ್ಲಿವರೆಗೂ ವಾರ್ಡಿಗೆ ಶಿಫ್ಟ್ ಮಾಡಿರಲಿಲ್ಲ, ಪಾಪನ ಅಬ್ಸರ್ವೇಷನಲ್ಲಿ ಇಟ್ಟಿದ್ರು. ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ಅಮ್ಮ ಮತ್ತು ಅತ್ತೆ ಕಿರಣ್ ಮೂರು ಜನನೂ ಕೂಡ ಹಾಸ್ಪಿಟಲಲ್ಲೇ ಇದ್ದರು ಅವತ್ತು. ಆ್ಯಂಡ್ ನಮಗೆ ಸ್ಪೆಷಲ್ ವಾರ್ಡ್ ಸಿಕ್ಕಿತ್ತು. ನನ್ನ ಡೆಲಿವರಿ ಹಿಂದಿನ ದಿನ ನೈಟು ನನಗೆ ಸ್ಪೆಷಲ್ ವಾರ್ಡ್ ಸಿಕ್ತು. ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳೋದನ್ನು ಮರ್ತೋಗಿದ್ದೆ. ಸೊ ಸ್ಪೆಷಲ್ ವಾರ್ಡ್ ಸಿಕ್ತು, ನಾವು ಅಲ್ಲಿವಾಗಲೇ ಶಿಫ್ಟ್ ಆಗಿದ್ವಿ ಸ್ಪೆಷಲ್ ವಾರ್ಡ್ಗೆ. ಸೊ ಹತ್ತುವರೆಗೆ ಶಿಫ್ಟ್ ಮಾಡಿದ್ಮೇಲೆ ಸೊ ನಾವು ವಾರ್ಡಲ್ಲಿ ಹೋದ್ವಿ.
ರೂಮ್ ಹೊರಗಡೆ ಈ ಥರ ಇದೆ. ಸೊ ನಾವಿದ್ದಿದ್ದಂತಹ ರೂಮ್ ಬಂದು ಈ ರೂಮು ವಾರ್ಡ್ ನಂಬರ್ ಒನ್ನಲ್ಲಿ. ಈ ವಿಡಿಯೋ ಬಂದು ನಾವು ಡಿಸ್ಚಾರ್ಜ್ ಆಗೋ ದಿನ ಮಾಡಿಕೊಂಡೆ. ಹಾಸ್ಪಿಟಲಲ್ಲಿ ತುಂಬ ವ್ಲಾಗ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ತುಂಬ ಟ್ರೈ ಕೂಡ ಮಾಡಿದೆ, ಬಟ್ ಆಗಲಿಲ್ಲ. ಯಾಕೆ ಅಂತಂದರೆ ಮಗು ಕೈಯೇ ಬಿಡ್ತಾ ಇರಲಿಲ್ಲ. ಇಲ್ಲಿ ಅಟೆಂಡರಿಗೆ ಅಂತ ಹೇಳಿಬಿಟ್ಟು ಒಂದು ಬೆಡ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಪಾಪುಗೆ ಕೂಡ ಒಂದು ಚಿಕ್ಕ ಬೆಡ್ ಇದೆ. ಇಲ್ಲಿ ನನಗೆ ಅಂದರೆ ಪೇಷಂಟಿಗೆ ಬೆಡ್ಡು. ಸೊ ರೂಮ್ ಬಂದು ಈ ಥರ ಇದೆ. ಸೊ ಡಿಸ್ಚಾರ್ಜ್ ಆಗೋ ದಿನ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಐಟಮ್ಸ್ ಎಲ್ಲ ಬಂದು ಅಟೆಂಡರ್ ಬೆಡ್ ಮೇಲೇ ಹಾಕ್ಬಿಟ್ಟಿದ್ದೀನಿ, ಎಲ್ಲ ಟೇಬಲ್ ಮೇಲೆ ಇದೆ. ಯಾಕೆಂತಂದರೆ ಇವಾಗ ಡಿಸ್ಚಾರ್ಜ್ ಆಗುತ್ತೆ ಒಂದು ಸ್ವಲ್ಪ ಹೊತ್ತಲ್ಲಿ ಅಂತ ಎಲ್ಲನೂ ಕೂಡ ಈ ಕಬೋರ್ಡಲ್ಲಿ ಇಟ್ಟಿದ್ವಿ ಐಟಮ್ಸ್ ಎಲ್ಲನೂ ಕೂಡ. ಅದೆಲ್ಲನೂ ತೆಗ್ದು ಇವಾಗ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ರು ಅಮ್ಮ. ಹಾಗಾಗಿ ಎಲ್ಲ ಬೆಡ್ ಮೇಲೆ ಹಾಗಾಗೆ ಇಟ್ಟಿದ್ದೀವಿ. ಸೊ ಇಲ್ಲಿ ಕೂಡ ಕಬೋರ್ಡ್ ಇದೆ, ಇದರಲ್ಲಿ ನಾವೇನು ಐಟಮ್ಸ್ ಬೇಕಿದ್ದರೂ ಜೋಡಿಸ್ಕೋಬೋದು. ಹಾಗೆ ಟಿ ವಿ ಕೂಡ ಇತ್ತು. ಟಿ ವಿ ಕೂಡ ಅಜ್ಜಿ ಒಂದಿನ ಬಂದಿದ್ದರು, ಆವಾಗ ಅವ್ರಿಗೆ ಟಿ ವಿ ಕೂಡ ಹಾಕ್ಕೊಟ್ಟಿದ್ದೆ, ಅವರು ಟಿ ವಿ ನೋಡ್ಕೊಂಡಿದ್ರು. ಇಲ್ಲಿ ಅಜ್ಜಿ ಮೊಮ್ಮಗಳು ಇಬ್ಬರು ಕೂಡ ಮಾತಾಡ್ಕೊಂಡಿದ್ದಾರೆ, ಅದು ಏನು ಮಾತಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನನಗೂ. ಸೊ ಹಾಸ್ಪಿಟಲ್ ಇದ್ದಾಗ ಟೂ ಡೇಸ್ ಫುಲ್ ಕಂಟಿನ್ಯೂಸ್ ಆಗಿ ಅವಳು ಅಳ್ತಾನೇ ಇದ್ಲು. ಅಂದರೆ ಎತ್ಕೊಂಡೇ ಇರಬೇಕು, ಇಲ್ಲಾಂದರೆ ಅವಳಿಗೆ ಫೀಡ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಅಳೋಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ಲು. ಒಂದು ಸ್ವಲ್ಪ ಹೊತ್ತು ಮಲ್ಕೊತಾ ಇದ್ಲು, ಒಂದು ಐದು ನಿಮಿಷ ಮತ್ತೆ ಎದ್ದೇಳ್ಬಿಡ್ತಿದ್ಲು. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಹಾಗೂ ಒಂದು welcome ಮಾಡಿದೆ, ಅದಾದಮೇಲೆ ಮತ್ತೆ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಲು ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟೆ ನಾನು. ಫಸ್ಟು ಅವಳನ್ನ ನೋಡ್ಕೊಳ್ಳೋಣ ಅಂತ ಹೇಳಿ.
ಹೌದಾ? ಅಯ್ಯೋ ಪಾಪ. ಮೂವಿಯಲ್ಲಿ ಟ್ರೈನ್ ಹೋಗಿತ್ತಮ್ಮ ಮೂಕರಿ.
ವಾಶ್ರೂಮ್ ಈ ಥರ ಇದೆ. ಸೊ ಸ್ಪೆಷಲ್ ವಾರ್ಡಲ್ಲಿ ಬಂದು ಇಬ್ಬರು ಅಟೆಂಡರ್ಸ್ ಇರ್ಬೋದು, ಜನರಲ್ ವಾರ್ಡಲ್ಲಿ ಒಬ್ಬರು ಮಾತ್ರ ಇರ್ಬೋದು. ಫಸ್ಟ್ ದಿನ ಡೆಲಿವರಿ ಆಯ್ತಲ್ವ, ಅವತ್ತು ಕಿರಣು, ಅತ್ತೆ, ಅಮ್ಮ ಮೂರು ಜನನೂ ಕೂಡ ಇದ್ದರು ಹಾಸ್ಪಿಟಲಲ್ಲಿ. ಇಲ್ಲಿ ಬಂದು ಯಾರೂ ಅಷ್ಟೊಂದೇನು ಚೆಕ್ ಮಾಡಲ್ಲ. ಜನರಲ್ ವಾರ್ಡಲ್ಲಾದರೆ ಅವಾಗವಾಗ ಬಂದು ಚೆಕ್ ಮಾಡ್ತಿರ್ತಾರೆ, ಯಾಕಂದರೆ ಅದು ಕರ್ಟನ್ಸ್ ಅಷ್ಟೇ ಇರುತ್ತೆ ಅಲ್ವಾ, ಇಲ್ಲಿ ಡೋರ್ ಇರುತ್ತಲ್ಲ, ಲಾಕ್ ಮಾಡಿರ್ತೀವಿ, ಜಸ್ಟ್ ಅಂದರೆ ಕ್ಲೋಸ್ ಮಾಡಿರ್ತೀವಿ ಅಷ್ಟೇ, ಲಾಕ್ ಮಾಡೋ ಹಂಗಿರಲ್ಲ. ಯಾಕಂದರೆ ಅವಾಗವಾಗ ನರ್ಸ್ಗಳು ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ಅದಾದಮೇಲೆ ನೆಕ್ಸ್ಟ್ ಡೇ ನರ್ಸ್ ಅಂದರೆ ಟ್ವೆಲ್ ತರ್ಟಿಗೆ ಬಂದರು ಮಧ್ಯಾಹ್ನ. ಟ್ವೆಲ್ ತರ್ಟಿಗೆ ಬಂದುಬಿಟ್ಟು ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಬಿಟ್ಟು ಪಾಪುನ, ಅದಾದಮೇಲೆ ಅವರೇ ಡ್ರೆಸ್ ಎಲ್ಲ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಮಲಗಿಸಿದ್ರು. ಸೊ ಅವಾಗ ಅವಳು ಒಂದು ತ್ರೀ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿದ್ಲು. ಅದಾದಮೇಲೆ ಮತ್ತೆ ನಿದ್ದೆ ಇಲ್ಲ. ಅದು ನೆಕ್ಸ್ಟ್ ಡೇ ಪಾಪಗೆ ಸ್ನಾನ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ನರ್ಸ್ ಬಂದಿದ್ರು.
ಇದೇ ಬಟ್ಟೆ ತಗೊಳ್ಳೋಣ ಕ್ಯೂಟಪ್ಪ.
ಚಿನ್ನಿ, ಹಾಂ, ಅದು ಒಗ್ದಾಕಿದ್ದ ಟವಲ್ನ.
ಟವಲ್.
ಆಯ್ತಾಯ್ತಾಯ್ತು. ಓಯ್,
ಟವಲ್ ಒಂದು ಬಟ್ಟೆ ಮಗು ಒಂದು ಬಟ್ಟೆ ತಗೊಂಡೈತೆ ಮತ್ತೆ ಟವಲ್ ತಗೊಂಡು.
ನನಗೆ ಬರೋಕ್ಕೆ. ಸೊ ಮೂರನೇ ದಿನ ಬಂದು ಈ ನರ್ಸು ಸ್ನಾನ ಮಾಡ್ಸೋಕ್ಕೆ ಅಂತ ಬಂದಿದ್ದರು. ಸೆಕೆಂಡ್ ಡೇ ಏನು ಸ್ನಾನ ಮಾಡಿಸ್ಲಿಲ್ಲ, ಜಸ್ಟ್ ಬಟ್ಟೆಲಿ ಮಾತ್ರ ಒರೆಸಿದ್ರು ಅಷ್ಟೇ. ಇವ್ರು ಬಂದು ಇವಾಗ ಸ್ನಾನ ಮಾಡಿಸ್ತಿದ್ದಾರೆ. ನೀರಂತೂ ತುಂಬ ಬೆಚ್ಚಗಿತ್ತು, ಏನು ತುಂಬ ಸುಡೋ ನೀರು ಕೂಡ ಏನು ಅವ್ರು ಮಾಡಿಸ್ತಾ ಇಲ್ಲ, ತುಂಬ ಬೆಚ್ಚಗಿತ್ತು ನೀರು. ಸೊ ಅದರಲ್ಲೇನೆ ಇವಾಗ ಸ್ನಾನ ಮಾಡಿಸ್ತಿದ್ದಾರೆ. ಅವ್ರು ಹೆಂಗೆ ಒಂದೇ ಕೈಯಲ್ಲಿ ಏನೂ ಸಪೋರ್ಟ್ ಇಲ್ಲದೆ ಆರಾಮಾಗಿ ಸ್ನಾನ ಮಾಡಿಸ್ತಾರೆ, ಲೈಕ್ ಅವ್ರಿಗೆ ಅಭ್ಯಾಸ ಆಗಿರುತ್ತೆ ಅಲ್ವಾ. ತಲೆಗೂ ಕೂಡ ಸ್ನಾನ ಮಾಡಿಸಿದ್ರು ಅವಳಿಗೆ. ಸೊ ಸ್ನಾನ ಮಾಡಿಸಿ ಆದಮೇಲೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಅವರ್ಸ್ ಮಲ್ಕೊಂಡಿದ್ಲು. ಫಸ್ಟೆಲ್ಲ ವೀಡಿಯೋದಲ್ಲಿ ನನ್ನ ಲವ್ ಬರ್ಡ್ ಸೌಂಡ್ ಕೇಳಿಸ್ತಾ ಇತ್ತು, ಇನ್ಮೇಲಿಂದ ನನ್ನ ಮಗು ವಾಯ್ಸ್ ಕೂಡ ನಿಮಗೆ ಕೇಳಿಸತ್ತೆ. ಹಾಗೆ ಬಿಲ್ ಎಷ್ಟಾಯಿತು ಅಂತ ಕೇಳ್ತಾ ಇದ್ರಿ. ನಾನು ತೋರಿಸ್ಕೊಂಡಿದ್ದು ಚಾಮರಾಜಪೇಟೆಯಲ್ಲಿರುವಂತಹ ರಂಗಾದೊರೆ ಹಾಸ್ಪಿಟಲಲ್ಲಿ. ಸೊ ನನಗೆ ಟೋಟಲ್ ಬಿಲ್ ಬಂದು eighty two thousand two hundred ಆಯಿತು. ಪಾಪಗೆ ಬಂದು ಫೋರ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್ ಆಯಿತು. ಸೊ ಟೋಟಲ್ ಆಗಿ ninety six thousand six hundred rupees ಆಗಿದೆ. ಅದರಲ್ಲಿ ಕಿರಣ್ದು ಇನ್ಶೂರೆನ್ಸ್ ಇತ್ತು ಕಂಪ್ನಿ ಕಡೆಯಿಂದ, ಸೊ ಅದರಲ್ಲಿ ಫಿಫ್ಟಿ ತೌಸಂಡ್ ಕ್ಲೈಮ್ ಆಯಿತು. ಇನ್ನು ಮಿಕ್ಕಿದ ಅಮೌಂಟನ್ನು ಪೇ ಮಾಡಿದ್ವಿ. ಸೊ ಟೋಟಲ್ ಆಗಿ ninety six thousand six hundred rupees ಆಗಿದೆ. ನಾವು ಸ್ಪೆಷಲ್ ವಾರ್ಡ್ ತೊಗೊಂಡಿದ್ವಿ ಅಲ್ವಾ, ಸೊ ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಬಿಲ್ಲು. ಇಲ್ಲ ಜನರಲ್ ವಾರ್ಡಲ್ಲೇ ಇದ್ವಿ ಅಂತ ಅಂದಿದ್ದರೆ ಇನ್ನೂ ಕಮ್ಮಿ ಆಗಿರ್ತಿತ್ತು. ನನಗೆ ಪಾಪುಗೆ ಇಬ್ಬರಿಗೂ ಕೂಡ ಸೆಪ್ರೇಟ್ ಬಿಲ್ ಮಾಡಿದರು. ಸೊ ಪಾಪುಗೆ ಬಂದು ಇನ್ಶೂರೆನ್ಸ್ ಕವರ್ ಆಗಿಲ್ಲ, ನನಗೆ ಮಾತ್ರ ಇನ್ಶೂರೆನ್ಸ್ ಕವರ್ ಆಗಿತ್ತು. ಸೊ ಅವಳಿಗೆ ಸಪ್ರೇಟಾಗಿ ಪೇ ಮಾಡಿದ್ವಿ. ಹಾಸ್ಪಿಟಲಲ್ಲಿ ಪೇಷಂಟಿಗೆ ಅಂತ ಹೇಳಿಬಿಟ್ಟು ತ್ರೀ ಟೈಮ್ಸ್ ಊಟ ಕೂಡ ಕೊಡ್ತಾಯಿದ್ರು. ಸೊ ಊಟ ಅಂತೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಪ್ಪೆ ಊಟ, ಬಟ್ ತುಂಬ ಟೇಸ್ಟಿಯಾಗಿತ್ತು. ಎಲ್ಲ ಥರದ ಊಟ ಕೂಡ ಕೊಡ್ತಾಯಿದ್ರು. ದೋಸೆ, ಸ್ವೀಟ್ ಕಾರ್ನು, ಹಾಗೆ ಸೊಪ್ಪಿಂದು ಸಾರು, ಸೊ ಈ ಥರ ಎಲ್ಲದು ಊಟ ಕೂಡ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಊಟ ಕೂಡ. ಸೊ ಅದ್ರದ್ದೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಹಂಗೆ ಸುತ್ತರೆ ಮಲ್ಕೊಳ್ಳೋದವಳು ನಿನ್ನೆ, ಅದಕ್ಕೆ ಎರಡು ಸಲ ನಾವು ಸುತ್ತಾಗಲೂ ಮಲಗಿದ್ದು, ರಾತ್ರಿ ಸುತ್ತದಾಗಲೂ ಮಲಗಿದ್ಲು.
ದಪ್ಪ ಹ್ಞೂ ಮುಕ್ಳಿಷ್ಟುದ್ದ ಬಂದ್ಬಿಟ್ರೆ ಶ್ರುತಿ ಮುಖ ಶ್ರುತಿ ಬಂದೈತೆ ಹಂಗೆ ಬರುತ್ತೇನೋ ಅದೇ ಇಷ್ಟುದ್ದ
ಹ್ಞೂ ಇಲ್ಲ, ಹೋಗುತ್ತೇನೋ ಒಳಗಡೆ.
ಇಲ್ಲ, ಕೂಸ್ತಾನೆ ಹುಡುಗ ಹುಡುಗ ಅಂತ ಹುಡುಗ.
ಸೈಲೆಂಟಾಗಿ ಹೋದ್ರಿ ಮೇಡಮು. ಹಾಂ,
ಫುಲ್ ಓಪನ್ ಮಾಡ್ತದೆ ಅದು.
ಸಮಾಧಾನ ಆಯ್ತೇನೋ ಜೀವಕ್ಕೆ? ಒಯ್, ಹಾಂ,
ಹಾಂ, ಓಪನ್.
ನೀವೇ ನೋಡ್ಬೋದು ಇವಾಗ ಎಷ್ಟು ಸೈಲೆಂಟಾಗಿ ಮಲಗಿದ್ದಾಳೆ ಅಂತ. ಸೊ ಸ್ನಾನ ಮಾಡೋದಕ್ಕೂ ಮುಂಚೆ ಎಷ್ಟು ಅಳ್ತಿದ್ರು, ಇವಾಗ ನೋಡ್ಬೋದು ಎಷ್ಟು ಸೈಲೆಂಟಾಗಿದೆ ಪಾಪು ಅಂತ ಹೇಳಿ. ಸೊ ಈ ಥರ ನೀಟಾಗಿ ಸುತ್ತಬಿಟ್ರೆ ಆರಾಮಾಗಿ ಒಂದು ತ್ರೀ ಅವರ್ಸ್ ಮಲಗುತ್ತೆ. ನೆನ್ನೆ ಕೂಡ ಅವರು ಮೈ ಒರೆಸಿ ಬಟ್ಟೆ ಹಾಕಿದಾಗ್ಲೂ ಕೂಡ ಚೆನ್ನಾಗಿ ಮಲಗಿತ್ತು. ಸೊ ಇವಾಗಲೂ ಕೂಡ ನಿದ್ದೆ ಸ್ಟಾರ್ಟ್ ಮಾಡಿದೆ ಮಲ್ಕೊಳ್ಳೋದಕ್ಕೆ. ಮಕ್ಕಳಿಗೆ ಚೆನ್ನಾಗಿ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿದ್ರೆ ಮಲ್ಕೊತಾರೆ. ಯಾಕಂದರೆ ಅವ್ರಿಗೂ ಕೂಡ ಒಂದೇ ಕಡೆ ಮಲಗಿ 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 ಮೈಕೈ ಎಲ್ಲ ನೋವು ಬಂದಿರುತ್ತಲ್ವ. ಸೊ ಬಿಸಿ ನೀರು ಮಾಡಿಸಿದ್ರೆ ಚೆನ್ನಾಗಿ ಮಲಗ್ತಾರೆ.
ಸೊ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ಬೇಬಿ ಅಂತ ನಾನು ಮಾತಾಡೋದ್ರಲ್ಲೇ. ಸೊ ನನಗೆ ಹೆಣ್ಮಗು ಆಗಿದೆ. ಸೊ ಕಮೆಂಟಲ್ಲಿ ಎಲ್ಲ ಬಾಯ್ ಬಾಯ್ ಅಂತಲೇ ಹೇಳ್ತಾ ಇದ್ದೀರಾ. ಸೊ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದನೂ ಕೂಡ ಎಲ್ಲರೂ ಬಾಯ್ ಬಾಯ್ ಅಂತಲೇ ಹೇಳ್ತಾ ಇದ್ರು. ನನ್ನ ಹೊಟ್ಟೆನ ನೋಡಂತೂ ಎಲ್ಲರೂ ನಿನಗೆ ಬಾಯ್ ಆಗೋದು ಬಾಯ್ ಆಗೋದು ಅಂತ ಹೇಳ್ತಾ ಇದ್ರು. ನನಗಂತೂ ಬಾಯ್ ಬೇಬಿ ಇಷ್ಟ ಇತ್ತು, ಬಟ್ ನಂಗೆ ಗರ್ಲ್ ಆಗಬೇಕಂತ ನನಗೆ ತುಂಬ ಆಸೆ ಇತ್ತು. ಇವಾಗಿನ ಅಂತಲ್ಲ, ನನಗೆ ಮುಂಚೆ ನಾನು ಕೂಡ ಗರ್ಲ್ ಬೇಬಿ ಅಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ಗರ್ಲ್ ಆಗಲಿ ಅನ್ನೋದೊಂದು ಆಸೆ ಇತ್ತು. ಬಟ್ ಎಲ್ಲರೂ ಬಾಯ್ ಬಾಯ್ ಅನ್ನೋದ್ರಿಂದ ಮೇ ಬಿ ಬಾಯ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಸೊ ನಾನು ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ಹೆಲ್ದಿಯಾಗಿ ಆಗಲಿ ಅನ್ನೋದೊಂದು ಮನಸ್ಸಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ವಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ಗರ್ಲ್ ಆಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಯಾಕೆ ಅಂತಂದರೆ ಕಿರಣಿಗೂ ಕೂಡ ಗರ್ಲ್ ಬೇಬಿನೇ ಆಗಬೇಕು ಅನ್ನೋದಿತ್ತು. ಇವನ್ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ಮೂರು ಗಂಟೆಗೆ ಲೇಬರ್ ರೂಮಲ್ಲಿ ಕೂಡ ನಾನು ಕಿರಣ್ನ ಕೇಳಿದ್ದೆ, ನಮ್ಗೆ ಗರ್ಲ್ ಆಗುತ್ತೆ ಅಲ್ವಾ, ನಮ್ಗೆ ಗರ್ಲೇ ಆಗಬೇಕು ಅಂದ್ರೆ ನಿಜ ನನಗೆ ಬೇಜಾರಾಗ್ಬಿಡುತ್ತೆ, ಎಷ್ಟೊಂದೆಲ್ಲ ನೋವು ತಡ್ಕೊಂಡು ಆಮೇಲೆ ಬಾಯ್ ಅಂದರೆ ನಿಜ ನಂಗೆ ಬೇಜಾರಾಗ್ಬಿಡುತ್ತೆ, ನಂಗೆ ಗರ್ಲೇ ಆಗಬೇಕು ಅಂತ ಹೇಳ್ತಾ ಇದ್ದೆ. ಅವ್ನಿಲ್ಲ ಆಗುತ್ತೆ, ಗರ್ಲ್ ಬೇಬಿನೇ ಆಗೋದು ನಮಗೆ ನೋಡ್ಕೊ ಅಂತ ಹೇಳಿದ್ದ. ಸೊ ಅವ್ನು ಹೇಳ್ದಂಗೆ ಗರ್ಲ್ ಬೇಬಿನೇ ಆಯಿತು. ಅದಾದಮೇಲೆ ನಮ್ಮ ಅಮ್ಮನಿಗೂ ಅಷ್ಟೇ ಹೆಣ್ಮಗುನೇ ಬೇಕಿತ್ತು, ನನ್ನ ತಮ್ಮನಿಗೂ ಹೆಣ್ಣು ಬೇಕಿತ್ತು, ನಮ್ಮ ಅತ್ತೆಗೂ ಕೂಡ ಹೆಣ್ಣೆ. ಅದನ್ನ ಬಿಟ್ಟರೆ ನಮ್ಮ ಅತ್ತೆ ಮನೆಯವರೆಲ್ಲ ಗಂಡಂತ ಫಿಕ್ಸ್ ಆಗಿದ್ರು. ಯಾಕಂದರೆ ನನ್ನ ಹೊಟ್ಟೆ ಎಲ್ಲ ನೋಡ್ಬಿಟ್ಟು ಆ ಶೇಪ್ ಬಂದು ಶೇಪಲ್ಲೇ ನೋಡ್ತಾ ಇದ್ರು. ಆ್ಯಂಡ್ ವಾಮಿಟ್ ಬೇರೆ ಆಗ್ತಾ ಇತ್ತಲ್ಲ, ಸೊ ಈ ಸೆನ್ಸೇಷನ್ ಎಲ್ಲ ಬಾಯ್ ಬೇಬಿಗೆ ಆಗೋದಂತ ಅಂದ್ಬಿಟ್ಟು ಅವ್ರು ಬಾಯ್ ಆಗೋದಂತ ಫಿಕ್ಸ್ ಆಗಿಬಿಟ್ಟಿದ್ರು. ಸೊ ನಮ್ಮನೆ ಕಡೆ ಅಂತೂ ಎಲ್ಲ ಫುಲ್ ಹೆಣ್ಣೆ ಬೇಕಿತ್ತು. ಯಾಕಂದರೆ ನಮ್ಮ ಮಾವಂದಿರ್ಗಾಗಿರ್ಬೋದು, ನನ್ನ ತಂಗಿಗಾಗಿರ್ಬೋದು, ಯಾರಿಗೂ ಕೂಡ ಹೆಣ್ಮಗು ಇಲ್ಲ, ಎಲ್ಲ ಗಂಡು ಮಕ್ಕಳೇನೆ. ಸೊ ಹೆಣ್ಣಾಗಿದಂತೂ ತುಂಬಾ ತುಂಬ ಖುಷಿ ಆಯಿತು ಎಲ್ರಿಗೂ ಕೂಡ. ಆ್ಯಂಡ್ ಎತ್ಬಿಟ್ಟು ನನ್ನ ಎದೆಗೆ ಹಾಕಿದ್ರಲ್ವ ಪಾಪುನ, ಅವಾಗ ಅವ್ರು ಹೇಳಿದ್ರು ಗರ್ಲ್ ಅಂತ. ನಂಗೆ ಅವಾಗಲೇ ಸ್ವಲ್ಪ ಸಮಾಧಾನ ಆಯಿತು, ಪಾಪ ಸದ್ಯ ಗರ್ಲ್ ಆಯ್ತಲ್ಲ ಅಂತ. ಆ್ಯಂಡ್ ಅದು ಅದು ಅಲ್ಲದೆ so last year August Independence Day ಇತ್ತಲ್ವ, ಅವಾಗೂ ಕೂಡ ನಾನು ಮಿಂಚು ಗಗನಂಗೆಲ್ಲ ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಒಬ್ಬವ್ವ ಅದೆಲ್ಲ ಡ್ರೆಸ್ ಮಾಡಿದ್ದೆ. ಸೊ ಅದೆಲ್ಲ ನೆನಪಾಗ್ತಾ ಇತ್ತು. ಮತ್ತು ಈ ವರ್ಷ ಕೂಡ ನಮ್ಮ ಮನೆ ಹತ್ರ ಇಬ್ಬರು ಮೂರು ಜನ ಹುಡುಗಿರಿದ್ದಾರೆ. ಅವ್ರು ಬಂದು ಲಕ್ಷ್ಮಿ ಹಬ್ಬಕ್ಕೆ ಸೀರೆ ಎಲ್ಲ ಉಡ್ಸ್ಕೊಂಡು ನೀಟಾಗಿ ಹೇರ್ ಸ್ಟೈಲ್ ಎಲ್ಲ ಮಾಡಿಸ್ಕೊಂಡು ಹೋಗಿದ್ರು. ನನ್ನ ಡೆಲಿವರಿಗೂ ಟೂ ಡೇಸ್ ಏನೋ ಮುಂಚೆ. ಅವಾಗ ನಾನು ಅನ್ಕೊತಾ ಇದ್ದೆ, ಅಯ್ಯೋ ಹೆಣ್ಮಗು ಆದರೆ ಈ ಥರ ಎಲ್ಲ ರೆಡಿ ಮಾಡ್ಬೋದು, ಗಂಡು ಮಗು ಆದರೆ ಏನೂ ಮಾಡೋದಕ್ಕಾಗಲ್ಲಪ್ಪ, ಪ್ಲೀಸ್ ನನಗೆ ಹೆಣ್ಮಗುನೇ ಆಗಲಿ, ಈ ಥರ ಎಲ್ಲ ರೆಡಿ ಮಾಡ್ಬೋದು ಅಂತ ಎಲ್ಲ ಅನ್ಕೊತಾ ಇದ್ದೆ. ಸೊ ಫೈನಲ್ ಆಗಿ ನನಗೆ ಹೆಣ್ಮಗು ಆಯಿತು. ನಂಗೆ ತುಂಬ ಅಂದರೆ ತುಂಬ ಖುಷಿ ಇದೆ ಹೆಣ್ಮಗು ಆಗಿರೋದ್ರಿಂದ. ಆದರೆ ಇನ್ನೂ ಕೆಲವರು ಇದ್ದಾರೆ ಹೆಣ್ಮಗು ಆದ್ರೇ ಹೆಣ್ಮಗುನ ಅನ್ನೋ ಥರ. ಇನ್ನು ಅವ್ರು ಯಾವ ಮನಸ್ಥಿತಿಲಿ ಇದ್ದಾರೆ ಅಂತಲೇ ನನಗಂತೂ ಗೊತ್ತಾಗಲ್ಲ. ರೀಸೆಂಟಾಗಿ ಕೂಡ ನಾನು ನೋಡಿದೆ, ಯಾವುದೋ ಒಂದು ಹೆಣ್ಮಗು ಆಯಿತು ಅಂತ ಅಂದ್ಬಿಟ್ಟು ಅಯ್ಯೋ ಹೆಣ್ಮಗುನ ಅಂತ ಅಂದ್ಬಿಟ್ಟು ಒಂಥರ ಬೇಜಾರಲ್ಲಿ ಏನೋ ಇದು ಮಾಡ್ತಾ ಇದ್ರಂತೆ. ಹೆಣ್ಣಾದ್ರೇನು ಗಂಡಾದ್ರೇನು ಮಕ್ಳು ಮಕ್ಕಳೇ ಅಲ್ವಾ. ಅವರು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಆ ಥರ ಇದು ಮಾಡೋದು ಏನು ಸರಿ ಅಂತ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಅವ್ರ ಮನಸ್ಥಿತಿ ಅದು ಎಲ್ಲಿದೆ ಅಂತಲೂ ಗೊತ್ತಿಲ್ಲ. ಅವ್ರನ್ನ ನೋಡಿದ್ರೆ ನನಗೆ ನಗು ಬರುತ್ತೆ, ಏನು ಅವ್ರ ಮನಸ್ಥಿತಿ ಹೆಂಗಿದೆ ಏನು ಅಂತ. ಸೊ ನಮಗಂತೂ ಹೆಣ್ಮಗು ಆಗಿರೋದು ತುಂಬ ಖುಷಿ ಇದೆ. ಸೊ ನನಗೆ ಇನ್ನೂ ಒಂದು ಹತ್ತು ಹೆಣ್ಮಕ್ಳು ಆದರೂ ನನಗೇನೂ ಬೇಜಾರಿಲ್ಲ. So I am happy. ನಿಮ್ಮ ನನ್ನ ಮಗಳು ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ಕುಯ್ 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 ಅಂತ ಇದ್ದಾಳೆ. ಸಂಜೆ ಹಂಗೆ ಅವಳು ವಾಮಿಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಲು. ಹೆಂಗೆ ಅಂತಂದರೆ ಫುಲ್ಲು ಮುಖ ಎಲ್ಲ ಫುಲ್ ರೆಡ್ ಆಗಿಬಿಡ್ತು, ಬಾಡಿ ಫುಲ್ ರೆಡ್ ಆಗಿ ಕಣ್ಣೆಲ್ಲ ಹಿಂಗೆ ಮೇಲೆ ಬಿಟ್ಬಿಟ್ಲು. ನನಗೆ ಫುಲ್ ಭಯ ಆಗೋಯ್ತು. ಅಮ್ಮ ಅಲ್ಲೇ ಇದ್ದಾರೆ, ಎತ್ಕೊಂಡಿದ್ದಾರೆ ಅವಳನ್ನ, ಬಟ್ ಅವಳು ಉಸಿರಾಡ್ತಾ ಇಲ್ಲ ಕರೆಕ್ಟಾಗಿ, ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾಳೆ. ಸೊ ನಂಗೆ ಫುಲ್ ಬ ಎಷ್ಟು ಭಯ ಆಯ್ತಂದರೆ ನೆನ್ಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ ಅವಳು ಮಾಡಿದ ಎಕ್ಸ್ಪ್ರೆಷನ್ಸಿಗೆ. ಅದಾದಮೇಲೆ ನಾನು ಓಡೋಗಿ ನರ್ಸ್ನ ಕರೆದೆ, ನರ್ಸ್ ಬಂದರು. ಸೊ ಬಂದುಬಿಟ್ಟು ಅವರು ಎಲ್ಲ ಬೆನ್ನೆಲ್ಲ ಉಜ್ತಾ ಇದ್ದಾರೆ, ಆದರೂ ಅವಳಿಗೆ ಸಮಾಧಾನನೇ ಆಗಿಲ್ಲ. ಆಮೇಲೆ ಹೊರಗಡೆ ಕರ್ಕೊಂಡು ಹೋದ್ರು ಕೆಳಗಡೆ, ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೊಂಡು ಬರ್ತೀನಿ ಅಂತನೋ ಏನೋ. ಸೊ ಅವಾಗಂತೂ ನನಗೆ ಎಷ್ಟು ಅಳು ಬಂತಂತಂದರೆ, ಅವ್ಳ ಜೊತೆಲಿ ಅಟ್ಯಾಚ್ ಆಗಿದ್ದೀನಿ ಅಷ್ಟೊಂದು ಅಂತ ನನಗೆ ಅವಾಗಲೇ ಗೊತ್ತಾಗಿತ್ತು. ಸಖತ್ ಅಳು ಬಂದುಬಿಡ್ತು, ಏನಾಯ್ತಪ್ಪ ಏನು ಅಂತ. ಯಾಕಂದರೆ ಆಲ್ರೆಡಿ ಅವಳಿಗೆ ಅದು ಪ್ರಾಬ್ಲಮ್ ಇದೆ ಆಕ್ಸಿಜನ್ದು ಅಂತ ಅಂದ್ಬಿಟ್ಟು ಅಬ್ಸರ್ವೇಷನಲ್ಲಿ ಇಟ್ಟಿದ್ರಲ್ವ, ಆವಾಗಲೇ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಯಾಕಂದರೆ ಮಗುಗೆ ಅದು ಏನೇನೋ ಹಾಕಿ ಪೈಪೆಲ್ಲ ಹಾಕಿದ್ರು. ಸೊ ನಾರ್ಮಲಾಗಿ ಮಗು ಆದಾಗ ಅದೆಲ್ಲ ಚೆಕ್ ಮಾಡ್ತಾರೆ, ಬಟ್ ಅವಾಗಲೇ ಅನ್ನಿಸ್ತಾ ಇತ್ತು ಮಗುಗೆ ಏನು ಇಷ್ಟು ಹಿಂಸೆ ಇಕ್ತಾರೆ ಅನ್ನೋ ಥರ ಅನ್ನಿಸ್ತಿತ್ತು. ಅಂಥದ್ರಲ್ಲಿ ಹಂಗಾಯ್ತಲ್ಲ, ನನಗೆ ಇನ್ನೂ ಬೇಜಾರಾಗೋಯ್ತು. ನಾನು ವಾಶ್ರೂಮ್ಗೆ ಹೋಗ್ಬಿಟ್ಟು ಕಿರಣಿಗೆ ಕಾಲ್ ಮಾಡ್ಕೊಂಡು ಜೋರಾಗಿ ಅಳ್ತಾ ಇದ್ದೀನಿ, ಹಿಂಗೆ ಆಗ್ಬಿಡ್ತು ಅಂತ. ಅವ್ನು ಇರಲಿಲ್ಲ. ಸೊ ಆವಾಗಲೇ ನನಗೆ ಗೊತ್ತಾಗಿದ್ದು ಅವಳಿಗೆ ಅಷ್ಟೊಂದು ಆಲ್ರೆಡಿ ನಾನು ಕನೆಕ್ಟ್ ಆಗಿಬಿಟ್ಟಿದ್ದೀನಿ ಅವಳ ಜೊತೇಲಿ ಅಂತ. ತುಂಬ ಸೊ ಈ ವ್ಲಾಗಲ್ಲಿ ನಾನು ಇಬ್ಬರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕಿರಣಿಗೆ, ಯಾಕೆಂತಂದರೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ನನಗೆ ಏನೇನು ಆಸೆ ಇತ್ತು ಎಲ್ಲನೂ ಕೂಡ ಈಡೇರಿಸಿದ್ದಾನೆ. ನಾನು ಪ್ರೆಗ್ನೆಂಟ್ ಆಗೋದಕ್ಕೆ ಮುಂಚೆನೇ ನಾನು ಕೆಲವೊಂದಷ್ಟು ವಿಷಯಗಳನ್ನ ಅವನ ಜೊತೇಲಿ ಹೇಳ್ಕೊಂಡಿದ್ದೆ, ಹಿಂಗೆ ಹಿಂಗೆ ಆಗಬೇಕು ಹಿಂಗೆ ಹಿಂಗೆ ಆಗಬೇಕು ಅಂತ. ಅದೆಲ್ಲನೂ ಕೂಡ ಅವನು ನೆನ್ಪಿಟ್ಕೊಂಡು ಸೊ ಅದನ್ನು ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಈಡೇರಿಸಿದ್ದಾನೆ. ಅದಾಗಿರ್ಬೋದು. ಆ್ಯಂಡ್ ನಾನು ಲೇಬರ್ ರೂಮಲ್ಲಿ ಇದ್ದಾಗಲೂ ಕೂಡ ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದ. ಸೊ ಹಾಗಾಗಿ ಅವನಿಗೆ thanks ಹೇಳಬೇಕು. ಅದ್ರ ಜೊತೆಗೆ ಬರೀ Pregnancy Journey ಅಂತಲ್ಲ, ಅದಕ್ಕೆ ಮುಂಚೆಯಿಂದನೂ ಕೂಡ ಅಷ್ಟೇ. ಸೊ ನನಗೆ ಆಸೆ ಏನೇನಿದೆ ಎಲ್ಲನೂ ಕೂಡ ಅವ್ನು ಈಡೇರಿಸ್ತಾನೆ. ಏನಂದರೆ ಇಮಿಡಿಯೇಟಾಗಿ ಆಗದೇ ಇದ್ರೂ ಅದನ್ನು ಆಮೇಲಾದ್ರೂ ಕೂಡ ಅವನು ಅದನ್ನು ಈಡೇರಿಸ್ತಾನೆ. ಸೊ ಹಾಗಾಗಿ ಅವನಿಗೆ thanks ಹೇಳಬೇಕು. ಇನ್ನೂ ಒಂದು ನಮ್ಮಮ್ಮಗೆ.
ಸಾರಿ, ಸ್ವಲ್ಪ ಇಮೋಷ್ನಲ್ ಆಗ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವಾಗಾದರೂ ನಾನು ಆವಾಗಲೇ ಹೇಳಿದೆ, ಪಾಪು ವಾಮಿಟ್ ಮಾಡಿಕೊಂಡು ನಂಗೆ ಫುಲ್ ಟೆನ್ಷನ್ ಆಗಿಬಿಡ್ತು, ಭಯ ಆಯಿತು ಅಂತ. ಇವಾಗಾದರೂ ನನಗೆ ಸಪೋರ್ಟಿಗೆ ಅಂತ ಅಂದ್ಬಿಟ್ಟು ನರ್ಸ್ ಇದ್ದರು, ಡಾಕ್ಟರ್ ಇದ್ದರು, ಜೊತೆಗೆ ಅಮ್ಮ, ಅತ್ತೆ, ಕಿರಣ್ ಎಲ್ಲರೂ ಕೂಡ ಇದ್ದರು. ಬಟ್ ನಾನು ಪಾಪು ಇದ್ದಾಗ ಅಮ್ಮ ಜೊತೆಲಿ ಯಾರೂ ಇರಲಿಲ್ಲ. ಆ್ಯಂಡ್ ನಾನು ಹೆಣ್ಮಗು ಅಂತ ಅಂದ್ಬಿಟ್ಟು ನಮ್ಮಪ್ಪ ಕೂಡ ನನ್ನನ್ನು ಅಷ್ಟು ಕೇರ್ ಮಾಡ್ತಿರ್ಲಿಲ್ಲ, ಎತ್ಕೊಂಡಿರಲಿಲ್ಲ ಅಂತ ನಾನು ಹುಟ್ಟಿದಾಗ್ಲೂ ಕೂಡ. ಸೊ ಅವಾಗ ಚಿಕ್ಕವಳಿದ್ದಾಗ ನನಗೆ ಪಾಪು ಇದ್ದಾಗ ಬಾಲ್ಗಾರ ಅಂತೇನೋ ಹೇಳ್ತಾರೆ, ಲೂಸ್ ಮೋಷನ್ ಥರದ್ದೇನೋ. ಸೊ ಅದನ್ನ ಆಗ್ಬಿಟ್ಟು ನಾನು ಸಾಯೋ ಸಿಚುವೇಶನಲ್ಲಿ ಇದ್ದೆ. ಆ ಟೈಮಲ್ಲಿ ಕೂಡ ನಮ್ಮಮ್ಮ ಅವರೊಬ್ಬರೇ ನಿಂತ್ಕೊಂಡು ಯಾರ್ದು ಸಪೋರ್ಟ್ ಇಲ್ದೇನೆ ಕಷ್ಟಪಟ್ಟು ಸಾಯೋ ಅಂಥವ್ರನ್ನ ಉಳಿಸ್ಕೊಂಡ್ರು. ಸೊ ಅದನ್ನ ಅವ್ರು ಈಗಲೂ ಹೇಳ್ತಿರ್ತಾರೆ. ಸೊ ಅವ್ರು ಅವಾಗ ಹೇಳ್ತಿದ್ದಾಗ ಏನು ಅನ್ನಿಸ್ತಿರ್ಲಿಲ್ಲ, ಬಟ್ ಇವಾಗ ಸಾರಿ ನಾರ್ಮಲಾಗಿ ಹೇಳ್ತಾರಲ್ವಾ, ನಿನಗೂ ಒಂದು ಮಗು ಆಗ್ಲಿಕ್ಕೆ ಗೊತ್ತಾಗುತ್ತೆ, ನಿನಗೂ ಒಂದು ಮಗು ಆಗ್ಲಿಕ್ಕೆ ಗೊತ್ತಾಗುತ್ತೆ ಅಂತ. ನಾವು ಅದನ್ನ ಏನೋ ಕಾಮಿಡಿ ತೊಗೊತಿರ್ತೀವಿ, ಅವ್ರದ್ದು ಯಾವಾಗಲೂ ಇದೇ ಡೈಲಾಗ್ ಅಂತ. ಬಟ್ ಅದು ನಿಜವಾಗ್ಲೂ ನಿಜ. ನಾವು ತಾಯಿಯಾದಾಗಲೇ ಗೊತ್ತಾಗೋದು ನಮ್ಮ ತಾಯಿ ಬೆಲೆ ಏನು ಅಂತ. ಅವ್ರು ಹೇಳ್ತಿದ್ರು, ನಿಂಗೆ ಎರಡು ದಿನ ನೋವು ತಿಂದಿದ್ದೆ, ಎರಡು ದಿನ ನೋವು ತಿಂದಿದ್ದೆ ಅಂತ. ಸೊ ಹಂಗೆ ನನ್ನ ಮಗಳಿಗೂ ಕೂಡ ನಾನು ಎರಡು ದಿನ ನೋವು ತಿಂದ್ಬಿಟ್ಟು ಆಮೇಲೆ ಡೆಲಿವರಿ ಆಯಿತು. ಅವಾಗ ಅನ್ನಿಸ್ತು, ಅವಾಗೆಲ್ಲ ಮನೇಲೇ ಡೆಲಿವರಿ ಆಗಿದ್ದು, ನಂದು ನನ್ನ ತಮ್ಮದೆಲ್ಲ ಮನೇಲೇ ಡೆಲಿವರಿ ಆಗಿದ್ದು. ನಾವು ಹಾಸ್ಪಿಟಲಲ್ಲಿ ಇದ್ದೆ ಅಷ್ಟು ಕಷ್ಟ ಅನುಭವಿಸಿದ್ವಿ. ಅಂಥದ್ರಲ್ಲಿ ಮನೇಲೇ ಎರಡು ದಿನ ನೋವು ತಿನ್ಕೊಂಡು ಡೆಲಿವರಿ ಆಗೋದು ನಿಜ, ಅದು ನಾರ್ಮಲ್ ವಿಷಯ ಅಲ್ವೇ ಅಲ್ಲ. ಸೊ ಅದೆಲ್ಲ ಇವಾಗ ನೆನೆಸ್ಕೊಂಡ್ರೆ ಹೌದು ಅಂತ ಅನಿಸುತ್ತೆ. ಹಾಗೆ ನಾನು ನನ್ನ ಅಮ್ಮಂಗೆ ಏನು ಮಾಡಿದೆ ಅದು ನನ್ನ ಮಗಳು ಇವಾಗ ನನಗೆ ಮಾಡ್ತಿದ್ದಾಳೆ ಅಂತ ಅನಿಸುತ್ತೆ ಕೆಲವೊಂದು ಸಲ. ಯಾಕಂದರೆ ಡೆಲಿವರಿಲೂ ಹಂಗೆ ಆಯಿತು. ಸೊ ಇನ್ನು ಮುಂದೆ ಏನಾದರೂ ಅಂದರೆ ಇವಾಗ ನಾನು ಯೋಚನೆ ಮಾಡ್ತಿರ್ತೀನಿ, ನಾನೇನೇನು ಮಾಡಿದೆ ಅದನ್ನೆಲ್ಲ ನನ್ನ ಮಗಳು ನನಗೆ ಮಾಡಿದಾಗ ಹೆಂಗಾಗುತ್ತೆ ಅಂತ ಗೊತ್ತಾಗುತ್ತೆ ನಮ್ಮ ಅಮ್ಮನ ಕಷ್ಟ ಏನು ಅಂತ. ಯಾಕಂದರೆ ಅವ್ರು ಹೇಳ್ತಿರ್ತಾರೆ ಹಿಂಗಲ್ಲ ಹಂಗೆ ಮಾಡು ಅಂತೆಲ್ಲ ಹೇಳಬೇಕಾದ್ರೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಇವಾಗ ಅನಿಸ್ತಿರುತ್ತೆ ನನ್ನ ಮಗಳು ನನಗೆ ಹಿಂಗೆ ಮಾಡಿದ್ರೆ ಹೆಂಗಾಗುತ್ತಲ್ವ ನನಗೆ ಅಂತ. ನಾನು ನಮ್ಮ ಅಮ್ಮನ ಮಾಡಿರೋದನ್ನ ನೆನೆಸ್ಕೊಂಡ್ರೆ ಇವಾಗ ಹೌದು ಕರೆಕ್ಟು ನಮ್ಮಮ್ಮ ಮಾಡಿದ್ದು ನನಗೆ ಅಂತ ಅನಿಸುತ್ತೆ. ಯಾಕಂದರೆ ಯಾವುದೇ ಪೇರೆಂಟ್ಸ್ ಆದರೂ ಕೂಡ ಅವರು ಒಳ್ಳೇದಕ್ಕೆ ಅಲ್ವಾ ಹೇಳ್ತಾರೆ. ಸೊ ಇವಾಗ ಅನಿಸುತ್ತೆ ನನ್ನ ಮಗಳು ಹಿಂಗೆ ಮಾಡಿಬಿಟ್ರೆ ಪಾಪ ಅನ್ನೋದು ನನಗೆ ಅನಿಸ್ತಾ ಇರುತ್ತೆ. ಹಾಗಾಗಿ ನಾವು ಅಮ್ಮಂಗೆ ಒಂದು ದೊಡ್ಡ thanks ಅಂತ ಹೇಳಬೇಕು. ಯಾಕಂದರೆ ಸಿಂಗಲ್ ಪೇರೆಂಟಾಗಿ ಇಷ್ಟು ಚೆನ್ನಾಗಿ ಬೆಳೆಸಿ ಸಾಕಿದ್ದಾರೆ ಅಂತ. ಸೊ ಎಲ್ಲರೂ ಅಪ್ಪ ಅಮ್ಮಂದಿರು ಕಷ್ಟಪಟ್ಟೆ ಅವ್ರ ಮಕ್ಕಳನ್ನ ಸಾಕೋದು. ನಮ್ಮಮ್ಮ ಕೂಡ ಐದು ತಿಂಗಳು ಮಗು ಇದ್ದಾಗ ನನ್ನ ತಮ್ಮನ್ನ ಕೆಲ್ಸಕ್ಕೆ ಕರ್ಕೊಂಡೋಗಿ ಅಲ್ಲಿ ಮಲಗಿಸ್ಬಿಟ್ಟು ಒಂದು ಕಡೆ ಕೆಲಸ ಮಾಡ್ತಾಯಿದ್ರು. ಸೊ ಎಲ್ಲರೂ ಕಷ್ಟಪಟ್ಟೆ ಅವ್ರ ಮಕ್ಕಳನ್ನ ಸಾಕೋದಲ್ವಾ. ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ನಮ್ಮ ಅಮ್ಮಂಗೆ ಸಾರಿ ಜೊತೆಗೆ thanks ಎರಡೂ ಕೂಡ ಹೇಳಬೇಕು. ಸೊ ನಮ್ಮಮ್ಮ ವೀಡಿಯೋ ನೋಡ್ತಿರ್ತಾರೆ, ಸಾರಿ ಅಮ್ಮ, and I love you so much.
ಸೊ ಸಾರಿ, ನಿಮಗೂ ಕೂಡ ಸ್ವಲ್ಪ ಎಮೋಷ್ನಲ್ ಆದೆ ನಾನು ಕೂಡ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಪಾಪುನ ಮನೆಗೆ ಹೇಗೆ welcome ಮಾಡಿಕೊಂಡ್ರು ಏನು ಅನ್ನೋದನ್ನು ನಿಮ್ಮ ಜೊತೆಲಿ share ಮಾಡ್ತೀನಿ. ಸೊ ನಾನು ವ್ಲಾಗ್ಸಲ್ಲಿ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕೆ ಅಂತಂದರೆ ಅವಳಿಗೆ ನಾನು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಂತು. ಇವಾಗ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಗಿದೆ. ಸೊ ಇವಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿದೆ, ಅವಳು ಎಷ್ಟೊತ್ತಿಗೆ ಹೇಳ್ತಾಳೆ, ಸೊ ಏನು ಅದೆಲ್ಲ ಇವಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿದೆ. ಯಾಕಂದರೆ ನನಗೂ ನಿದ್ದೆ ಇರ್ತಿರ್ಲಿಲ್ಲ ಕರೆಕ್ಟಾಗಿ. ಇವಾಗ ಒಂದು ಸ್ವಲ್ಪ ಕರೆಕ್ಟಾಗಿ ಅಡ್ಜಸ್ಟ್ ಆಗಿದೆ. ಸೊ ಹಾಗಾಗಿ ಇನ್ಮೇಲಿಂದ ವ್ಲಾಗ್ಸ್ನ ಒಂದು ಸ್ವಲ್ಪ ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಾನು ಸೀಮಂತದ ವ್ಲಾಗ್ ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು. ಸೊ ಅದನ್ನು ಕೂಡ ಆದಷ್ಟು ಬೇಗ ನಿಮ್ಮ ಜೊತೆಲಿ share ಮಾಡ್ತೀನಿ. ಸೊ ಹೋಪ್ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. ಇನ್ನೂ ಯಾರಾದರೂ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.